ಹಲೋ ವಸುಮತಿ, ನಾನೆಯ ಜಾನ್ಚಿಕ್ಕೀ. ಹಾ, ಆರಾಮಿದ್ಯಾ? ಹಾ, ಕಾರ್ಯದ ಮನೆ ತಿರುಗಾಟ ಆಡೋದು ಹೆಂಗೋ ಫೋನ್ ಮಾಡಲ್ ಸೌಡಿನೇ ಆಜಿಲ್ಲ. ಹಾ, ಅದೇ ಮ್ಯಾಲಿನ ಮನೆಯ ಗಿರಿಜೆಯ ಮೊಮ್ಮಗಳ ಮದುವೆ ಆತಲೆ, ವಾರಗಟ್ಲೆ ಆ ಬದಿಗೆ ಆಗೊತ್ತು. ಹಾ, ಹಂಗಾಗಿ ಇದೇ ಇವತ್ತು ಒಂದೊಂದು ಸೌಡಿ ಮಾಡ್ಕೊಂಡು ನಿಂಗೆ ಫೋನ್ ಮಾಡಿ ಕೊಪ್ಪ ನಾಳಿ ಬಂದಿ. ಹಾ, ಮದುವೆ ಚಲೋ ಆತು. ಆದ್ರೆ ಅಂತದ್ ಹೇಳು ವಸುಮತಿ, ನಮಗೆ ಈಗಿನವ್ರ ಶಾಸ್ತ್ರ ಎಲ್ಲ ಮಣ್ಣುಂಡು ಮನ್ಸಿಗೆ ಹೋಗ್ತಿಲ್ಗೆ. ಹಾ, ನಾನು ಎರಡ್ ದಿವ್ಸ ಇರ್ತಾವ ಕಾರ್ಯದ ಮನ್ಲಿ ಅಂತಾರ ಕೆಲ್ಸ ಬಗ್ಸ ಇದ್ದಾರ ಕೇಳ್ಕೆ ಅಪ್ಪನಾಳು ಹೋಗಿದ್ನ ಇಲ್ಲಿ ಮದ್ನ ಮೇಲೆ ಹೊತ್ತು ಹೊಪ್ಪ ತಕವ ಏನೋ ಒಂದೊಂದು ಎದೆಲ್ ದಾಸು ಕುಟಿಯತ್ತು. ಹೌದು, ಎಂತದಂದ್ರೆ ಮದ್ವೆ ಕೂಸು, ಮದ್ವೆ ಕೂಸ್ನ ಅಬ್ಬೆ ಎಲ್ಲರೂ ಒಮ್ಮೊಮ್ಮೆ ಆಸ್ಪತ್ರೆಲೆಲ್ಲ ಮಾಮೂಲು ಕೊಟ್ಟು ಕುಂಡ್ರಸ್ತವಲೆ ಪೇಷಂಟ, ಹಂಗೆ ಒಂದೊಂದ್ ಬದಿ ಕುಂತಿಗಿದ. ಹ್ಮ್ ಕಾಡಿಗೆ ಹೊತ್ರಕ್ಕೆ ನೋಡ್ತಿ, ಅಯ್ಯೋ ಆ ಪ್ಯಾಟೆದ್ ಬಂದು ಮದ್ರಂಗಿ ಹಚ್ಚಿ ಕೋಜು ಕೆಲವ. ಹಾ, ಹೌದು, ಕಾಲಿಗೆ ಕೈಗೆ ಎಲ್ಲ ತೊಡ್ಕಂಜ್ವ. ಹಂಗಾಗಿ ಒಬ್ರು ಉಣಿಸ್ತಾ ಇದ್ದ, ಒಬ್ರು ತಿನ್ನಿಸ್ತಾ ಇದ್ದ, ಒಬ್ರು ಚಹಾ ಕುಡಿಸ್ತಾ ಇದ್ದ, ಎಲ್ಲ ಪಾರ್ಸೆಲ್ ಹಾಕೊಂಡು ಕುಂತಿದ್ದ. ಹಾ, ಹೆಂಗ್ ಮನಸ್ಸಿನಲ್ಲೇ ಯಾವ ದೇವ್ರೆ ಪುಣ್ಯಕ ಬಾಯಿ ಬಿಟ್ಟಾಜಿಲ್ಲ ಅಂತ ಮಾಡಿ ನೆಗಿ. ಹ್ಮ್ ಕಡೆಗೆ ರವೆ ಹುರ್ದು ಅದು ಇದು ಇರ್ತಲೆ ಸಣ್ಣ ಪುಟ್ಟ ಎಲ್ಲ ಮಾಡ್ಕೊಟ್ಟಿಕ್ಕೆ ಬಂದಿ. ಮರ್ದಿವ್ಸ ಬೆಳಗಾಯ್ದು ಹೆಂಗಿದ್ರು ಆ ಬದಿಗೆ ಇಪ್ಪದ ಸರಿಯಾಗಿ ಹೇಳ್ಕೊಂಡು ಮನೆಗ್ ಬಂದಿ. ಹ್ಮ್ ಯೋದೆಂತವಾ ಅರ್ಶಿನ ಶಾಸ್ತ್ರ ಲಡಾಯ ಅಂತಂತ್ರು ಹೇಳಿದಿದ್ದ. ಜಾನ್ಚಿಕ್ಕಿ ಅರ್ಶಿನ ಸೀರೆ ಉಟ್ಕ ಬಾ ನಾಳೆ ಅಂತ ಶಾಸ್ತ್ರ ಇದ್ದು ಹೇಳಿ. ನಾನು ಅರ್ಶಿನ ಗಿರ್ಶಿನ ಸೀರೆ ಎಲ್ಲ ಉಟ್ಕೊಂಡು ಹೋದ್ನಿಲ್ಲೇ, ಕೈಗೆ ಸಿಕ್ಕಿದ್ ಕಣ್ಣಿ ಕಂಡಿದ್ದು ಅಂದ್ ಸುತ್ಕೊಂಡು ಹೋಜಿ. ಹ್ಮ್ ಅದ್ ನೋಡಿದ್ರೆ ಒಂದ್ ದೊಡ್ಡ ಕೊಪ್ಪರ್ಗೆ ಹಂಗಿದ್ ಇಟ್ಟಿದ್ವ, ಅದ್ರಲ್ಲಿ ತುಂಬಿ ಅರ್ಶಿನ ನೀರ್ ಕಾಡಿಟ್ಟಿದ್ದ, ಅದ್ರಲ್ಲಿ ಆ ಕೂಸ್ನ ಕುಂಡ್ರಿಸಿದ್ದ. ಇವೆಲ್ಲರೂ ಆ ಕೂಸ್ನ ದೋಸ್ತರು ಪಾಸ್ತರು ಎಲ್ಲ ಇದ್ವಲ್ಲಿ, ಅವ್ರು ಅರ್ಶಿನ ಅವ್ರು ಅರ್ಶಿನ ಅಂಗಿ ಪಂಗಿ ಎಲ್ಲ ಹಾಕೊಂಡು ನಿತ್ಗಂಜ ಕೂಸ್ನ ಅಬ್ಬೆನು. ಹ್ಮ್ ಅದ್ರೇನ್ ಮಗದ್ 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 ಮೈಗ್ ಹೊಯ್ಕೆತ್ತ ಆ ಅರ್ಶಿನವ. ಹ್ಮ್ ಅದ್ ಏನ ಕಾಲ್ವೆಲ್ ಹೊರ್ದಂಗ್ ಹೊರ್ದ್ ಹೊರ್ದ್ ಹೋಗ್ತೆ. ನಮ್ಗೆ ತೋಟದಿಂದ ಅರ್ಶಿನ ಕೊಂಬ್ ಕಿತ್ತು ಸೋಯಿಸಿ ಹೆರ್ದು ಒಣಸಿ ಮಾಡಕಿದ್ರು ಏಳು ಹನ್ನೊಂದ್ ಆಗ್ತು. ಇವು ಸಕಾ ಸುಮ್ನೆ ಹನ್ನೊಂದನೇ ಹಾಳ್ ಮಾಡ್ತವಲ್ಲ ಅಲ್ಲಿ ಹಂಗ್ ಮನಸ್ನಲ್ಲಿ. ಹಾ, ಎಂತ ಹೇಳಲ್ ಬರ್ತಾನೆ ನಾವು ನೋಡಿರು ನೋಡ್ದಾಗಿದ್ದಾರ ಹಂಗ್ ಕಣ್ ಮುಚ್ಕೊಂಡ್ ಕುತ್ಕೊಂಡು ಅಂತೂ ಆ ಬಂದಿ. ಹ್ಮ್ ಹಂಗೆ ಅಲ್ಲಿ ಕುಂತ್ಕೊಂಡಿದ್ದಂಗೆ ಇನ್ನೊಂದು ಎಂತ ಗೊತ್ತಿದೆ ಸುಮತಿ, ಮದುವೆನೇ ಆಗಿರ್ಲಿಲ್ಲ ಇನ್ನು. ಆ ಮರ್ದಿವ್ಸ ಬೆಳಗ್ಗೆ ಇನ್ನು ನಾಳೆ ಬೆಳಗ್ಗೆ ಮದುವೆ, ಈಗಲೇ ಅಲ್ಲೆಲ್ಲ ಒಂದೊಂದ್ ಫೋಟೋ ಹಾಕಿದ್ವಿ ಅಲ್ಲ. ಹಾ, ಒಂದ್ ಬದಿಗೆ ಮದ್ವೆ ಕೂಸು ಜೋಗದ ಗುಂಡಿ ಅಂಚೆ ನಿಂತ್ಕೊಂಡು ಜೋಗ ಹಾರ್ಬಿಡ್ತಿ ಹೇಳೋರಂಗೆ ನಿಂತ್ಕೊಂಜು. ಹಾ, ಹಿಂದ್ ಬದಿಗೆ ಅದ್ರ ಮದ್ವೆ ಅಪ್ಪಮ್ಮ ಮದ್ವೆ ಮಾಡಿ ಅಯ್ಯೋ ಹಾರಾಡದೆ ಹೇಳ್ಕೊಂಡ್ ಕೈ ಹಿಡ್ದು ಯಾವ್ದವ್ರ ಹಂಗ್ ಮಾಡ್ತಾ ಅದೊಂದ್ ಫೋಟೋ ಹಾಕಿದ್ದ. ಮತ್ತೊಂದ್ ಬದಿಗೆ ಆ ಕೂಸು ಓಡ್ ಹೋಗ್ತು ಭಟ್ರ ಅದಿದ್ದು, ಇವನು ಅದ್ರಿಂದ ಕೈ ಮುಂದೆ ಮಾಡ್ಕೊಂಡು ಅದ್ರ ಹಿಡಿಯಲ್ಲಿ ಬೆರ್ಸ್ಕೊಂಡು ಹೋದಾರ ಹಂಗ ಓಡ್ತಾ. ಹಾ, ಕಾಡಿಗೆ ಅಲ್ಲೆಲ್ಲ ಬೆಂಚ್ ಮೇಲೆ ಇದ್ರ ಮಡ್ಲ ಮೇಲೆ ಅವ್ ಕುತ್ಗತ್ತ, ಅದ್ರ ಅವನ್ ಮಡ್ಲ ಮೇಲೆ ಇದು ಕುತ್ಗತ್ತು.
ನಮ್ ನಮ್ನಿ ನಮ್ ನಮ್ನಿ ಫೋಟೋ ಹಾಕಿದ್ದ ಗ್ವಾಡ್ ಗ್ವಾಡಿಗೆಲ್ಲವ. ಹೆಂಗ್ ಮನಸ್ನಲ್ಲ ಯಾವ ಇನ್ನೂ ಕೈ ಗುಡ್ಸಿ ಆಜಿಲ್ಲೆ, ಮಾಲೆ ಹಾಕಿ ಆಜಿಲ್ಲೆ, ದಾರ ಎರ್ದಾಜಿಲ್ಲೆ, ಕೊರ್ಮಣಿ ಕಟ್ಟಿ ಆಜಿಲ್ಲೆ, ಇದು ಅಂತದ ಪಾಳಿ. ಕಡಿದೆಲ್ಲ ಯಾ ಮನೆ ಮನೆ ಲತೆ ಇತ್ತ ಇಲ್ಲಿಯೋ, ಲತೆ ಹತ್ರ ಕೇಳ್ಜಿ. ಅವಾಗ ಅದು ಹೇಚೆ, ಈಗೆಲ್ಲ ಬಾ ಮದ್ವೆ ಕಾಯಿ ಮಾತ್ ಕೂಡ್ಲೆಯ ಬ್ಯಾರೆ ಬೇರೆ ಬ್ಯಾರೆ ಬೇರೆ ಬದಿಗೆಲ್ಲ ಹೋಗ್ತಬೇಡ ಅವೆಯ ಮದ್ವೆ ಹುಡ್ರು. ಹೋಗಿದೆ ಈ ನಮ್ನಿ ಕೃಷ್ಟಿ ಕೃಷ್ಟಿ ಫೋಟೋ ತರ್ಸ್ಕೊಂಡ್ ಬರ್ತಬೇಡ. ಹೆಂಗಂತ ಸುಟ್ಟು ಗೊತ್ತಿದೆ ಮಾಯಿ ಕಳ್ಕೊಂಡ್ ನೋಡ್ಜಿ ಅದನ್ನೆಲ್ಲವ. ಹ್ಮ್ ಕಡೆ ಹೆಂಗ್ ಮನಸ್ನಲ್ಲೇ ಹಾಕಲು, ಯಾ ನಮ್ನಿ ವೇಸ್ಟ್ ಮಾಡ್ತೀವಿ ಇವೆಲ್ಲವ, ಒಂದ್ ಉಂಡಿದ್ದಿಲ್ಲ ತಿಂದಿದ್ದಿಲ್ಲ, ಅಷ್ಟು ಮಾಡೋ ಕಂಡ್ರೆ ವಸುಮತಿ ಯಾ ಹೇಳಿದ್ದಿ. ಆಮೇಲೆಲ್ಲವ ಜಾವಳ ಗದ್ದೆ ಗದ್ದೆ ಕೊಯ್ದ ಆದ ಕೂಡ್ಲೆ ಯಾ ಎಮ್ಮೆ ಬಿಡ್ತವಲೆ ಮೇಯಲೆ, ಅವು ಆ ಎಮ್ ಗದ್ದೆ ಮಧ್ಯದಲ್ಲೆಲ್ಲ ಅಲ್ಲಿ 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 ಹೊರಲ್ ಹೊಂಡ ಮಾಡ್ಕೆತ್ತ ಶಕಿಯಲೆ ಶಕೆ ತಡ್ಕೊಂಬ್ಲಾಗ್ದೆಯ. ಅದಕ್ ಬೇಕಾದ್ರೆ ಎರಡ್ ಬುಟ್ಟಿ ಅರ್ಶಿನ ಕಾಗದಲ್ಲಿ ಮಣ್ಣು ಹೊಯ್ಕೊಂಡ್ರೆ ಅದ್ರೊಳಗೆ ಇವು ಮುಳುಗಿ ಎದ್ದು ಮುಳುಗಿ ಎದ್ದು ಮಾಡ್ರೆ ಈ ಅರ್ಶಿನ ನೀರ್ಗಿಂತ ಲಾಯ್ಕ್ ಆಗ್ತವಳ್ಳೆಯ. ಇನ್ನು ಚಲೋ ಫೋಟೋದಲ್ಲೆಲ್ಲ ಅರ್ಶಿನಕ್ ಅರ್ಶಿನಕ್ ಬತ್ತು ಮಗದ್ ಮಗದ್ ಮೈಗೆ ಹೊಯ್ಕೊಂಡು ಎಷ್ಟು ಹಾಳಾದ್ರು ಅದೇನ್ ಹೇಳಿ ಕೇಳವಿಲ್ಲ. ಹೌದಾ? ಕಡೆಗದಂತ ಫೋಟೋ ಹೊಡ್ಕೊಂಡು ಹಂಗೆಯ ಎಲ್ಲೆಲ್ಲೋ ಹೋಗಿ ಆ ಜೋಗದ ಅಂಚಿಗೆ ಅಲ್ಲಿ ಇಲ್ಲಿ ಎಲ್ಲ ಬಿದ್ರ ಆತಲೆ ಜೋಗದ ಗುಂಡಿ ಮುಳುಗಿ. ಅದ್ರಕ್ಕಿಂತನೂ ಅದೇ ಇಲ್ಲಿ ನಮ್ಮನೇಲೆ ಆ ಇಷ್ಟು ಘನ ಬಂಗಾರದಂತ ತ್ವಾಟ ಇದ್ದಲೆ, ಆ ಮದುವೆ ಅಪ್ಪ ಮರ ಹತ್ಕೊಂಡು ಕೊನೆಗೆ ಹೋಯ್ದಂಗ್ ಮಾಡವು, ಈ ಕೂಸು ಹಗ್ಗ ಹಿಡಿಯವು. ಅದನ್ನೆಲ್ಲ ಫೋಟೋ ಹೊಡೆದ್ರೆ ಎಷ್ಟು ಲೈಕ್ ಬತ್ತು ಅಲ್ದ. ಒಬ್ರು ದಾರಕ್ ಗುಡ್ಸವು, ಮತ್ತೊಬ್ರು ದಾರಕ್ ತುಂಬವು, ಒಬ್ರು ದನ ಬಿಟ್ಕೊಂಡು ದನದ ಮೈಗೆ ತೊಳಸವು, ಮತ್ತೊಬ್ರು ರಾಡಿ ಕರಡವು. ಮಾಡಿರ್ ಎಷ್ಟು ಕೆಲಸ ಇಲ್ಲ ಮನೇಲೆಯ. ಅದನ್ನೇ ಫೋಟೋ ಹೊಡ್ಕೊಂಡು ಅದನ್ನ ಹಾಕಿರ್ ನೋಡು, ಪ್ರಪಂಚದಲ್ಲಿ ಯಾರ್ಯಾರು ಮಾಡಾಗಿದ್ದು ಹೊಸ ನಮ್ನೆ ಅಜಿಲ್ಯೋ. ಇವಕ್ಕೆಲ್ಲವಾ ತಲೆಯಲ್ಲಿ ಬುದ್ಧಿಲ್ಲೇ, ಬರೇ ಒಬ್ರು ಮಾಡ್ತಾಳ ಒಬ್ರು ಒಬ್ರು ಮಾಡ್ತಾಳ ಒಬ್ರು ಬ್ಯಾರೆ ಬ್ಯಾರೆ ದೇಶಕ್ ಓಡ್ತಾವ್. ಕಾಲ್ ಬುಡಕೆ ಬಂಗಾರದಂತ ಇಂತ ಇದೆಲ್ಲ ಇದ್ರು ಕಣ್ಣಿಗೆ ಕಾಣ್ತಿಲ್ಲ. ನಾನಂತೂ ಅಮ್ಮನ ಮಾಣಿಗೆ ಹೇಳಿಗಿದ್ದೀನಿ, ನಿನ್ ಮಕ್ಕಳಿಗೆಲ್ಲವ ಹಿಂಗಿದ್ದೆ ಮಾಡು, ಬಿಟ್ರೆ ಬ್ಯಾರೆ ಬೇರೆ ಬದಿಗೆಲ್ಲ ಹೋಗಿ ದುಡ್ಡು ಖರ್ಚು ಮಾಡಲ್ಲ, ನಾ ಕೊಡ್ತನೇ ಇಲ್ಲ ಹೇಳಿ ಕಡಾ ಖಂಡಿತವಾಗಿ ಹೇಳಿಗಿದ್ದೀವಿ ವಸುಮತಿ. ತಮ್ಮ ಗನಾದ್ ಮಾಡ್ರೋ ಗನಾದ್ ಮಾಡ್ರೋ ಅಲ್ಲಿ ಬಾಯಿ ಬಿಟ್ಟು ಹೇಳಲ್ಲ, ಅದು ಹೇಳವು, ಕೇಳೋದು ಬಿಡೋದು ಅವ್ರ ಇಷ್ಟ ಅಲ್ದ. ಹ್ಮ್ ಇಡ್ಲಾ? ಹ್ಮ್.